ಶಿಕ್ಷಕರೇ ಕಾರವಾರದಲ್ಲಿ ನಿನ್ನೆ ಒಂದು ಹತ್ಯೆ ಆಯಿತು ಸತೀಶ್ ಕೋಳಣಕರ್ ಅಂತೇಳಿ ಮಾಜಿ ನಗರಸಭೆ ಸದಸ್ಯ ಆಯ್ತ ಈಗ ಕೊಲೆಗೆ ಕಾರಣ ಏನು ಅಂತ ಹೇಳಿದರೆ ಈ ಫೈನಾನ್ಷಿಯಲ್ ವ್ಯವಹಾರ ಅಂತ ಹೇಳ್ತಾರೆ ಸುಮಾರು ಒಂದು ಎರಡು ಲಕ್ಷ ರೂಪಾಯಿ ಕೊಡೋದಿತ್ತಂತೆ ಎರಡು ಮೂರು ಸತಿ ಕೇಳಿ ಮಾರ್ನಿಂಗ್ ವಾಕಿಂಗ್ ಹೋಗುವಾಗ ಸ್ವಲ್ಪ ಅತಿರೇಕಕ್ಕೇನೋ ಜಗಳ ಹೋಗಿ ಈ ಕೊಲೆ ಆಗಿದೆ ಅಲ್ಲಿ ಎಸ್ ಪಿ ನಾರಾಯಣ್ ಅವರು ಏನು ಹೇಳ್ತಾರೆ ಅಂತ ತೋರಿಸ್ತಾ ಜೊತೆಗೆ ಅವರ ಮಿಸ್ಸಸ್ ಏನು ಹೇಳ್ತಾರೆ ಹಾಗೆ ಇವರ ಬಗ್ಗೆ ಕೂಡ ಸಾಕಷ್ಟು ಕಂಪ್ಲೇಂಟ್ಸ್ ಇದ್ದು ಅಂತ ಹೇಳ್ತಾರೆ ಎಲ್ಲ ಚಿತ್ರಣವನ್ನು ಗಂಡು ನಿಮಗೆ ತೋರಿಸ್ತದೆ ಬನ್ನಿ ಬೆಳಗ್ಗೆಯಲ್ಲಿ ಮಾರ್ಕೆಟಲ್ಲಿ ಬಿ ಎಸ್ ಎನ್ ಎಲ್ ಆಸ್ಪತ್ರೆ ವಾಶನ್ ಮಾಡುವಾಗ ಪಲಂಕರ ಅಂತ ಹೇಳಿ ರೌಡಿ ಶೀಟರ್ ಈ ಹಿಂದೆ ಮೇಲೆ ಒಂಬತ್ತರಿಂದ ಹತ್ತು ಕೇಸ್ಗಳಿದೆ ಅವರ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಕೇಸುಗಳಿದೆ ಚೀಟಿಂಗ್ ಜನ ಕೇಸ್ಗಳು ಈಗೆಲ್ಲ ರಿಯಲ್ ಎಸ್ಟೇಟ್ ವ್ಯವಹಾರ ಮತ್ತು ಯಾವುದಾದ್ರು ಬಿಲ್ಡಿಂಗ್ ಕಟ್ಟೋವಾಗ ಹೋಗಿಬಿಟ್ಟು ಅಲ್ಲಿ ಆ ಕೇಸಲ್ಲಿ ಕಿರಿಕಿರಿ ಮಾಡೋದು ಅವರಿಗೆಲ್ಲ ಬೆದರಿಸುವಂಥ ಕೆಲಸದಲ್ಲಿ ನಮ್ಮ ಕಾರವಾರ ನಗರ ಟೌನಿನಲ್ಲಿ ತುಂಬ ಕೇಸ್ಗಳಿದೆ ಇನ್ನು ಇವರು ಚಿತ್ರಾಕುಳ ನಿವಾಸಿ ಇದ್ದಾರೆ ಮತ್ತು ಇಲ್ಲಿ ಪದ್ಮಭು ನಗರದಂಥ ಒಂದು ವಿಲೇಜಲ್ಲೂ ಸಹ ಅವರು ವಾಸ ಮಾಡಿಕೊಂಡಿದ್ದಾರೆ ಬೆಳಗ್ಗೆ ಅಲ್ಲಿ ಬಿ ಎಸ್ ಎಲ್ ಕಚೇರಿ ವಾಕಿಂಗ್ ಮಾಡುವಾಗ ಇಬ್ಬರು ವ್ಯಕ್ತಿಗಳು ಬಂದು ಗಲಾಟೆ ತೆಗೆದು ಅವನ್ನು ಚಾಕುದಿಂದ ಇರಿದಿದ್ದಾರೆ ಸೊ ಮಧ್ಯೆ ಮಧ್ಯ ಹಾಸ್ಪಿಟ್ಲಿಗೆ ಇಮಿಡಿಯೇಟ್ಲಿ ಅಲ್ಲಿಂತ ಪಬ್ಲಿಕ್ಕು ಮತ್ತು ಅಂಗಡಿಯವರು ಅದನ್ನು ಪೊಲೀಸರು ಇಮಿಡಿಯೇಟ್ಲಿ ಅವ್ರನ್ನ ಶಿಫ್ಟ್ ಮಾಡೋ ಸಂದರ್ಭದಲ್ಲಿ ಹಾಸ್ಪಿಟ್ಲಲ್ಲಿ ಅವರು ಮುತ್ತ ಹೊಂದಿದ್ದಾರೆ ಒಂದು ರೈಟ್ ಏನು ಕೈಗೆ ಮತ್ತು ಇನ್ನೊಂದು ಪಕ್ಕೆಗೆ ದೊಡ್ಡ ಹೊರಗಡೆ ಸ್ಟ್ಯಾಬ್ ಇಂಜುರಿ ಆಗಿದೆ ವಿತ್ ನೈಫ್ ಸೊ ನಾವು ಪ್ರಾಣ ಉಳಿಸುವಂಥ ಪ್ರಯತ್ನ ಮಾಡಿದ್ದಾರೆ ಬಟ್ ಚಿಕಿತ್ಸೆ ಪಲಿಕರದು ಅವರು ಸಾವನ್ನಪ್ಪಿದ್ದಾರೆ ಈ ಹಿಂದೆ ಅವರು ನಮ್ಮ ನಗರಸಭೆಯ ಸದಸ್ಯರು ಸಹ ಆಗಿದ್ದರು ಈಗ ಬೇರೆ ಬೇರೆ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ಕೊಂಡಿದ್ದಾರೆ ನಮಗೆ ತಿಳಿಯುವ ಮಾಹಿತಿ ಪ್ರಕಾರ ಈ ಪ್ರೀಮಿಯರ್ ಹೋಟ್ಲಲ್ಲಿ ಕಳೆದ ಒಂದು ವಾರದ ಹಿಂದೆ ಈ ಯಾರು ಇಬ್ಬರು ವ್ಯಕ್ತಿಗಳು ಇವು ಇವರು ದುಡ್ಡು ಇಸ್ಕೊಂಡಿದ್ದಾರೆ ಇವರು ಒಂದೂವರೆ ಲಕ್ಷ ಎರಡೂವರೆ ಲಕ್ಷ ದುಡ್ಡು ಇಸ್ಕೊಂಡಿದ್ದಾರೆ ಆ ದುಡ್ಡನ್ನು ವಾಪಸ್ ಕೊಡಿ ಅಂತ ಹೇಳಿ ಪ್ರೀಮಿಯರ್ ಹೋಟ್ಲಲ್ಲಿ ಗಲಾಟೆ ನಡೆದಿದೆ ಅದು ಪೊಲೀಸಿಗೆ ಬಂದಿಲ್ಲ ಈಗ ನಮಗೆಲ್ಲ ಸಿ ಸಿ ಟಿ ಫುಟೇಜ್ ಎಲ್ಲ ತೆಗೆಸಿದ್ದೀವಿ ಆ ದುಡ್ಡಿನ ವಿಚಾರ ಸಂಬಂಧಪಟ್ಟಂಗೆ ಇವತ್ತು ಬೆಳಗಿರೋ ಸಹ ಅವರು ಬಂದು ನಮಗೆ ದುಡ್ಡು ವಾಪಸ್ ಕೊಡಿ ಅಂತ ಕೊಳಂಬರ್ಗೆ ಕೇಳಿದ್ದಾರೆ ಆ ವಿಚಾರವಾಗಿ ಗಲಾಟೆ ಆಗಿ ಅದು ಪರಿಸ್ಥಿತಿ ಹೋಗಿ ಅವರು ಅವರು ತಂದಿದ್ದಂಥ ಚಾಕುವಿಂದ ಅವನ ಹಿಡಿದು ಕೊಲೆ ಮಾಡಿದ್ದಾರೆ ಸೊ ಆರೋಪಿಗಳು ಯಾರು ಅಂತ ನಮಗೆ ಪತ್ತೆ ಸುಳಿವು ಸಿಕ್ಕಿದೆ ಹೀಗಾಗಿ ಅದನ್ನು ಪತ್ತೆ ಹಚ್ಚಲು ನಮ್ಮ ಡಿ ಎಸ್ ಪಿ ಕಾರವಾರ ಗಿರೀಶ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಅಡಿಷನಲ್ ಎಸ್ ಪಿ ಅವರು ಶ್ರೀ ಕೃಷ್ಣಮೂರ್ತಿ ಮತ್ತು ಜಗದೀಶ್ ಅವರು ಈಗಾಗಲೇ ಅದಕ್ಕೆ ತಳ್ಳ ಮಾಡಿದ್ದೀವಿ ಈಗಾಗಲೇ ಎಲ್ಲ ಫೀಲ್ಡಲ್ಲಿದೆ ನಾವು ಸದ್ಯದಲ್ಲೇ ಆರೋಪಿಗಳನ್ನ ಮಂದನೆ ಮಾಡೋದು ವಿಶ್ವಾಸ ನಮಗಿದೆ ಇಲ್ಲಿ ಸದ್ಯಕ್ಕೆ ಪರಿಸ್ಥಿತಿ ಶಾಂತ ಇದೆ ಇವರು ಚಿತ್ರಕುಳದಲ್ಲಿ ಇವತ್ತು ಕ್ರಿಮೇಷನ್ ಮಾಡ್ತೀನಿ ಯಾವುದು ಪೊಲಿಟಿಕಲ್ ಇನ್ನೋನ್ಸ್ ಆಗಲಿ ಅಥವಾ ಇನ್ನೊಂದು ಶಾಂತಿ ಯಾವುದು ವಿಶೇಷ ಇಲ್ಲ ಇದು ವೈಯಕ್ತಿಕವಾಗಿ ಆಗಿರುವಂತಹ ಒಂದು ಘಟನೆ ಇದರಲ್ಲಿ ಬೇರೆ ಇಲ್ಲ ಇನ್ನು ತನಿಖೆ ಒಂದ್ಸತಿ ಆರೋಪಿಗಳು ಮೇಲೆ ಮುಂದಿನ ತನಿಖೆ ನಾವು ಮಾಡ್ತೀವಿ ಬಡ್ಡಿ ವ್ಯವಹಾರ ಏನೋ ಕಾರಣ ಅಂತ ಹೇಳಿದ್ರೆ ನಾನು ಹೇಳಲ್ಲಪ್ಪ ಅವಾಗಲೇ ಫೈನಾನ್ಸ್ ಅಂತ और वो बैठने के वहाँ पे वो डेली बैठता है प्रीमियर होटल में बहुत साल हो गया तो और तो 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 पे बैठता तो है लेकर प्रीमियर होटल बैठने के बाद वो 20 में सेवन थर्टी लेता है कि वो आया घर को घर को आने के मैं मैं नहीं थी यहाँ पे मम्मा थी तो बाद में रात को देखा तो उसका पूरा फेस यहाँ पे एकदम लाल हुआ था फिर भी बाद में आ गए पहुँच गया ने उसको पूछा बाद में भाभी भी है मेरी उसने भी उसको पूछ किया क्या हो गया तो उसने कुछ भी नहीं बोला हम लोगों को फिर भी बाद ने में मैंने उसको पूछा अरे बाबा डैडी क्या हो गया मेरे बोला लगा नहीं एक चार एक सात आठ लोग आ गए और वो वहाँ प्रीमियर के कैमरा के नीचे ही वो बैठता है हमेशा अपने सेफ्टी के लिए तो वो मुझे बोलने लगा कि नहीं वो आके मुझे मारने लगा तो मैंने पूछा अरे यार तूने तु, क्यों मार मारने अरे बाद में बोला मुझे चांस ही नहीं दिया उन लोगों ने बाद में वो घर को आ गया आके अपना टी शर्ट वीशर्ट चेंज करके रेडियर वो घर को गया घर होने की बात नीतीश टंडिल ने बाद में सबको बोल दिया कि हम मैंने उसको मारा है बोल बोल ल कारोबार उसने सबको बोल दिया हुआ है बीच तो में ऐसा उसको एक्चुअली किसी का दुश्मनी की कुछ भी नहीं है सर वो अपने लाइफ में मिली है और वो अपनी फैमिली को एक साइकिलिंग करता है वो उतना ही और वो किसी के साथ में किसी की इसमें इन्वॉल्वमेंट उसका नहीं है जैसा उसको कोई मारने का या किसी इसका मर्डर करने का जैसा इंसान वो नहीं है इसका किसी के साथ भी उसका लेन देन भी नहीं है एक्चुअली उनका क्या पता नहीं सर बट उसको मारा हुआ है नितेश चांडिल ने

हाँ और उसकी मदर है नाइन्टी ईयर्स ओल्ड वो बाहर थोड़ा हम लोग उसको बाहर वारांडा में सुलाते हैं उसको धोना नहीं चाहिए बिकॉज सी नीला फ्रेश एयर हालांकि भी वो गया हुआ है ब्रेकफास्ट करके और मम्मा को बोला है कि तो मार्केट को लेट जाना पड़े और हॉल तो बोला अंदर जा बोलती कल आई थी अभी कोई आके हमको बोला कि किसी कि ने मारा हुआ है सिविल कॉन्ट्रैक्ट काम देता था जो सीमेंट रोड का है और अभी आधा का आधा

जैसा शेर जैसे इंसान को हाथ लगाया हुआ है ये नितिश टांडेल ने फंस है वो कभी किसी के इसमें नहीं जाता है सर। वो मेरे इसमें ही अभी बिजी है बहुत मेरे इसमें ही वो बहुत बिजी है वो किसी इसमें इन्वॉल्व नहीं होता है उसको टाइम ही नहीं है मेरे इसमें इन्वॉल्वमेंट होने के लिए

కార్యక్రమ ప్ర ప్రింట్ పాయింట్ ಕಿಟಲ್ ಕಾಲೇಜ್ ಹತ್ತಿರ ಟಿ ಬಿ ರೋಡ್ ಧಾರವಾಡ ನಮ್ಮಲ್ಲಿ ಎಲ್ಲ ತರಹದ ಬ್ಯಾನರ್ ಪ್ರಿಂಟ್ ಕಲರ್ ಪ್ರಿಂಟ್ ಸೆಟ್ ಪ್ರಿಂಟ್ ಸೇವೆ ಇದೆ ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ ಪ್ರಿಂಟ್ ಪಾಯಿಂಟ್ ದ ಪ್ರಿಂಟ್ ಸೊಲ್ಯೂಷನ್ ಅಂಡ್ ಒನ್ ರೂಪಾಯಿ